Friends, welcome to S M Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಶುರುವಿನಲ್ಲೇ ವಿದ್ಯಾರ ಅಜ್ಜಿ ವಿದ್ಯಾಗೆ ಊಟ ಮಾಡ್ಸೋಕ್ಕೆ ಅಂತ ಬಂದಿರ್ತಾರೆ. ಆಗ ವಿದ್ಯಾ, ನನ್ನ ಗಂಡ ಅಲ್ಲಿ ಹಸ್ಕೊಂಡಿರ್ಬೇಕಾದ್ರೆ ನಾನಿಲ್ಲಿ ಹೆಂಗಜ್ಜಿ ತಿನ್ನಲಿ ಅಂತಾಳೆ. ಆಗ ಅಜ್ಜಿ, ನೋಡಮ್ಮ ಅಲ್ಲಿ ಅವನಿಗೆ ಸಮಾಧಾನ ಮಾಡೋಕ್ಕೆ ಜನ ಅವರೇ, ಅವ್ರು ಹೆಂಗಾರು ಮಾಡಿ ಅವನಿಗೆ ಊಟ ಮಾಡಿಸ್ತಾರೆ, ನೀನು ಒಂದೇ ಒಂದು ತುತ್ತು ತಿನ್ನವ್ವ ಅಂತಾಳೆ. ಆಗ ವಿದ್ಯಾ, ಈಗ ಅವ್ರ ಪಕ್ಕದಲ್ಲಿರೋದು ಸಮಾಧಾನ ಮಾಡೋರಲ್ಲ, ಹೆಂಗಾರ ಮಾಡಿ ಅವ್ರ ನೆಮ್ಮದಿನ ಸಮಾಧಿ ಮಾಡೋರು ಅಂತಾಳೆ. ಆಗ ಅಜ್ಜಿ, ನೋಡವ್ವ ನಿಮ್ಮಿಬ್ಬರ ಪ್ರೀತಿನೂ ನೋಡಿ ದೇವರಿಗೆ ಮತ್ಸರ ಹುಟ್ಟಿರಬೇಕು, ಅದಕ್ಕೆ ನಿಂಗೆ ಹಿಂಗೆ ಅನ್ಯಾಯ ಮಾಡೋನೆ ಅಂತಾಳೆ. ಎಲ್ಲ ಸರಿ ಹೋಗುತ್ತೆ, ಊಟ ಮಾಡವ್ವ ಅಂತಾಳೆ. ಆಗ ವಿದ್ಯಾ, ನೋವು ಸಂಕಟದಿಂದನೇ ನನ್ನ ಹೊಟ್ಟೆ ತುಂಬೋಗೋದೆ ಅಂತಾಳೆ. ಆಗ ಅಜ್ಜಿ, ನಿನ್ನ ಹೊಟ್ಟೆ ತುಂಬಿರ್ಬೋದು, ಒಳಗಿರೋ ಮಗಿನ ಹೊಟ್ಟೆ ತುಂಬಬೇಕಲ್ಲ, ಅದಕ್ಕಾದರೂ ಊಟ ಮಾಡವ್ವ ಅಂತ ಹೇಳಿ ಊಟ ಮಾಡಿಸ್ತಾಳೆ. ಈ ಕಡೆ ಚಲ್ವಾ ಎಣ್ಣೆ ಬಾಟ್ಲನ್ನ ಹುಡ್ಕೊಂಡು ಕುಡಿಬಾರ್ದು ಅಂತ ನಿರ್ಧಾರ ಮಾಡಿದ್ದೆ, ಆದರೆ ಅಂತ ಅವ್ರು ಅಂದಿರೋ ಮಾತುಗಳನ್ನೆಲ್ಲ ನೆನೆಸ್ಕೊಂಡು ಕುಡಿತಾ ಕೂತಿರ್ತಾನೆ. ಇನ್ನೊಂದು ಕಡೆ ಶಿವರಾಮೇಗೌಡ ಅವ್ರ ಮನೆಯವರೆಲ್ಲರೂ ಕೂತ್ಕೊಂಡಿರ್ತಾರೆ. ಅಲ್ಲಿಗೆ ಮೋನ ಕಾಫಿ ತೊಗೊಂಡು ಬರ್ತಾಳೆ. ಕಾಫಿ ತಗೊಳ್ಳಿ ಅಂತ ಹೇಳ್ತಾಳೆ. ಆಗ ಶಿವರಾಮೇಗೌಡ, ನಂಗೆ ಬೇಡ, ಗೋವಿಂದಂಗು ಅವ್ವಂಗು ಕೊಡು ಅಂತ ಹೇಳ್ತಾನೆ. ಆಗ ಮೋನ, ರೀ ನೀವು ಊಟ ಮಾಡ್ತಿಲ್ಲ ಅಂತ ಕಾಫಿ ಕುಡಿತಾ ಇಲ್ಲ ಅಂತ ಹಟ್ಟಿಲಿ ಯಾರು ಊಟನೇ ಒಂದಗಳು ಅನ್ನನೇ ಮುಟ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಅಜ್ಜಿ, ಶಿವರಾಮ ನೀನು ಈ ಮನೆಗೆ ಆಧಾರ ಸ್ತಂಭ, ಈ ಹಟ್ಟಿಗೆ ಕಳಶ ಇದ್ದಂಗೆ, ನೀನೇ ಹಿಂಗಿದ್ಬಿಟ್ರೆ ನಾವು ಹೆಂಗೆ ನೆಮ್ಮದಿಯಾಗಿರೋದು ಹೇಳು ಅಂತಾಳೆ. ಆಗ ಗೋವಿಂದ, ಅಣ್ಣ ನಾನು ಹಿಂಗೆ ಹೇಳ್ತೀವಿ ಅಂತ ತಪ್ಪು ತಿಳ್ಕೊಬೇಡ, ತಪ್ಪು ಮಾಡಿ ಹೋಗಿರೋದು ಅವಳು, ಶಿಕ್ಷೆ ಅನುಭವಿಸ್ತಾ ಇರೋದು ನಾವುಗಳು. ಹ್ಞೂ ಅಣ್ಣ, ನೀ ಹಸ್ಕೊಂಡಿದ್ಯಾ ಅಂತ ಮನೇಲಿ ಯಾರೂ ಊಟ ಮಾಡದೆ ಎಲ್ಲರೂ ಹಸ್ಕೊಂಡವ್ರೆ ಅಂತಾನೆ. ಅವಳು ಆವಾಗ ನಿನ್ನ ಜೈಲಿಗೆ ಕಳಿಸಿ ಅವಾಗ ನಮ್ಗೆ ಶಿಕ್ಷೆ ಕೊಟ್ಲು, ಈಗ ಇನ್ನೊಂದು ಥರ ಶಿಕ್ಷೆ ಕೊಡ್ತಾವಳೆ ಅಂತಾನೆ. ಆಗ ಅಜ್ಜಿ, ಅಲ್ಲ ಶಿವರಾಮ, ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾಗರಹಾವಿಗೆ ಆಶ್ರಯ ಕೊಟ್ಟಿದ್ವು, ಈಗ ಅದನ್ನು ತೊಲಗಿಸಾದ್ಮೇಕೆ ನಾವೆಲ್ಲ ನಿರಾಳವಾಗಿರಬೇಕು ತಾನೇ ಅಂತಾರೆ. ಅವಳು ಸಿಗೋ ಗಂಟ ಸಿಗಲಿಲ್ಲಲ್ಲ ಅಂತ ಚಿಂತೆ ಮಾಡ್ತಾ ಇದ್ವಿ, ಅವಳು ಸಿಕ್ಕ ಮೇಕೆ ಹಿಂಗೆ ಸಂಕಟ ಪಟ್ಕೊಂಡು ಕುಂತ್ರೆ ಹೆಂಗೆ ಮಗ ಅಂತಾರೆ. ಆಗ ಮೋನ, ಹೌದು ರೀ, ನೀವು ಹಿಂಗೆ ಇರಬೇಡಿ, ಮೊದಲಿನಂಗೆ ಸಂತೋಷದಿಂದ ಓಡಾಡ್ಕೊಂಡಿರಿ ಅಂತ ಹೇಳ್ತಾಳೆ. ಆಗ ಶಿವರಾಮೇಗೌಡ, ನೀವು ಹೇಳೋದ್ರಾಗೂ ಅರ್ಥ ಅದೇ, ಅವಳಿಂದ ಅಟ್ಟಿಗೆ ಕೇಡ ಅಂದಿದ್ದಕ್ಕೆ ತಾನೇ ಅವಳನ್ನ ಅಟ್ಟಿಯಿಂದ ಆಚೆಗೆ ಹಾಕಿದ್ದು, ಕುಡೀಲಿ ಹಾಗೆ ಎಲ್ರಿಗೂ ಕೊಡು ಅಂತ ಹೇಳ್ತಾನೆ. ಆಗ ಎಲ್ಲರೂ ಕಾಫಿ ಕುಡಿತಾ ಇರ್ತಾರೆ. ಇನ್ನೊಂದು ಕಡೆ ಅಜ್ಜಿ, ನೋಡಿ ಇನ್ನೊಮ್ಕಿಂತ ಅವಳ ಹೆಸರನ್ನ ನಮ್ಮ ಅಟ್ಟಿಯಾಗಿ ತೆಗಿಯೋಕೆ ಹೋಗಬೇಡಿ, ಅವಳಿಂದ ಬಂದ ತೊಂದರೆ ಇವತ್ತಿಗೆ ಮುಗಿದೋಯ್ತು ಅಂತ ಎಲ್ಲರೂ ನೆಮ್ಮದಿಯಾಗಿರಿ ಅಂತ ಹೇಳ್ತಾರೆ ಅಜ್ಜಿ. ಆಗ ಅಲ್ಲೇ ನಿಂತಿದ್ದ ಈಶ್ವರಿ ಚಿತ್ರನೂ ಮಾತಾಡ್ಕೊತಾರೆ. ಚಿತ್ರ ಹೇಳ್ತಾಳೆ ಅವ್ರ ಅಮ್ಮಂಗೆ, ಇದೇನವ್ವ ಸೂತ್ಕ ದೂರ ಆಗಿ ಸಂತೋಷ ಮನೆ ಮಾಡೋ ವಾತಾವರಣ ಕಾಣ್ತಾ ಇದೆ ಅಂತಾಳೆ. ಹಿಂಗಾಗ್ಬಿಟ್ರೆ ಅವಳು ಹೋಗಿದ್ದಷ್ಟೇ ಲಾಭ ಅನ್ಕೋಬೇಕು ಅಂತಾಳೆ. ಇವ್ರು ಯಾರ ನೆಮ್ಮದಿನೂ ಹಾಳಾಗಕ್ಕಿಲ್ಲ. ಆಗ ಈಶ್ವರಿ, ಹಾಳಾಗಬೇಕು, ಹಾಳಾಗೋಂಗೆ ಈ ಈಶ್ವರಿ ಮಾಡ್ತಾಳೆ ಅಂತ ಹೇಳ್ತಾರೆ.
ಇನ್ನೊಂದು ಕಡೆ ಚಲ್ವ ತನ್ನ ಮಗಳನ್ನ ಅವ್ರ ಗಂಡನ ಮನೆಗೆ ಸೇರಿಸ್ಬೇಕು ಅಂತ ಪಂಚಾಯತಿ ಕಟ್ಟೆ ಹತ್ರ ಒಂದು ಬೋರ್ಡು ಮತ್ತು ಚಾವಟಿನ ಹುಡ್ಕೊಂಡು ಬರ್ತಾನೆ. ಆ ಬೋರ್ಡಲ್ಲಿ ನನ್ನ ಮಗಳು ವಿದ್ಯಾಳ ಬಾಳಿಗೆ ನ್ಯಾಯ ಬೇಕು ಅನ್ನೋ ಬೋರ್ಡನ್ನ ಅಲ್ಲಿ ಗಿಡದ ಹತ್ರ ನೆಡ್ತಾನೆ. ಆಗ ಅದೇ ಕೋಪದಲ್ಲಿ ಚಾವಟಿಯಿಂದ ಬಟ್ಟೆ ಬಿಚ್ಕೊಂಡು ಚಾವಟಿಯಿಂದ ತನ್ನ ಮೈಗೆ ತಾನೇ ಹೊಡ್ಕೋತಾನೆ. ಅವ್ನು ಚಾವಟಿಲಿ ಹೊಡ್ಕೊಳ್ಳೋದನ್ನು ನೋಡಿ ಊರವರೆಲ್ಲ ಸೇರ್ಕೊತಾರೆ. ಆಗ ಏನೋ ಚಲ್ವ, ಯಾಕೋ ಪಂಚಾಯತಿ ಕಟ್ಟೆ ಮುಂದೆ ಬಂದು ಈಗ ಚಾವಟಿಲಿ ಹೊಡ್ಕೊತಾ ಇದೀಯಾ ಅಂತ ಕೇಳ್ತಾರೆ. ಆಗ ಅವ್ರ ಗಮನ ಬೋರ್ಡ್ ಕಡೆ ಹೋಗುತ್ತೆ. ನನ್ನ ಮಗಳು ವಿದ್ಯಾಳ ಬಾಳಿಗೆ ನ್ಯಾಯ ಬೇಕು ಅನ್ನೋದನ್ನು ಓದ್ತಾರೆ. ಓಹೋಹೋ, ಮಗಳಿಗೆ ಅನ್ಯಾಯ ಆಯ್ತಲ್ಲ, ನ್ಯಾಯ ಕೇಳೋಕ್ಕೆ ಪಂಚಾಯತಿ ಕಟ್ಟೆಗೆ ಬಂದನ ಕಣ್ಲಾ ಅಂತ ಮಾತಾಡ್ಕೋತಾರೆ. ಆಗ ಅವರು ಅಲ್ಲಿರೋ ಹುಡುಗಂಗೆ, ಕುಮಾರ, ಈ ವಿಷಯನೂ ಅಧ್ಯಕ್ಷರಿಗೂ ರತ್ನಂಗೂ ಹೇಳಿಬಿಡು ಅಂತ ಹೇಳಿ ಕಳಿಸ್ತಾರೆ. ಆ ಹುಡುಗ ಸರಿ ಆಯಿತು ಅಂತ ಹೋಗ್ತಾನೆ. ಅಲ್ಲಿ ಇನ್ನೊಬ್ಬ ಚಲ್ವಣ್ಣ ಪಂಚಾಯತಿ ಅಧ್ಯಕ್ಷರು ಬಂದು ನ್ಯಾಯ ಕೊಡ್ತಾರೆ, ಅಲ್ಲಿ ಮಟ್ಕ ಈ ಚಾವಟಿಲಿ ಹೊಡ್ಕೊಳ್ಳೋದು ನಿಲ್ಲಿಸು ಅಂತ ಹೇಳ್ತಾನೆ. ಆ ಹುಡುಗ ಬಂದು ರತ್ನನ ಹತ್ರ ಬಂದು ಹೇಳ್ತಾನೆ. ಚಲ್ವ ಪಂಚಾಯತಿ ಕಟ್ಟೆ ಹತ್ರ ಚಾವಟಿಲಿ ಹೊಡ್ಕೊತಿರೋ ವಿಷಯನ ಹೇಳಿ ಹೇಳ್ತಾರೆ. ಅವರು ಅದನ್ನು ಕೇಳಿಬಿಟ್ಟು ಅಲ್ಲಿಂದ ಓಡೋಡಿ ಬರ್ತಾರೆ. ಇನ್ನೊಂದು ಕಡೆ ಕ್ವಾಟ್ಲೆ ಮನೇಲಿ ಎಲ್ಲರೂ ಕೂತ್ಕೊಂಡಿರುವಾಗ ಗೌಡ್ರೆ ಗೌಡ್ರೆ ಅಂತ ಓಡಿ ಬರ್ತಾನೆ. ಆಗ ಆಗ ಶಿವರಾಮೇಗೌಡ, ಯಾಕ್ಲೆ ಕ್ವಾಟ್ಲೆ ಇಷ್ಟು ಗಾಬರಿಯಿಂದ ಓಡಿ ಬರ್ತಾ ಇದೀಯಾ ಅಂತ ಕೇಳ್ತಾನೆ. ಊರಿಂದ ನಮ್ಮ ಪಾರ್ಟ್ನರ್ಗಳೇ ಪಿಳ್ಳೆ ಫೋನ್ ಮಾಡಿದ್ದ, ಅಲ್ಲಿ ಚಲ್ವಣ್ಣ ಅಂತಾನೆ. ಆಗ ಶಿವರಾಮೇಗೌಡ ಕೈಯಲ್ಲಿದ್ದ ಲೋಟನ ಬಿಸಾಕ್ತಾನೆ. ಗೋವಿಂದ, ಲೇ ಕ್ವಾಟ್ಲೆ, ಇನ್ಮ್ಯಾಕೆ ನಮ್ಮ ಹಟ್ಟಿಲಿ ಅವ್ರ ಹೆಸರು ಕೇಳಿ ಬರಬಾರ್ದು ಅಂತ ತೀರ್ಮಾನ ಮಾಡಿದ್ಮೇಲೆ ಏನ್ಲ ನಿಂದು ಅಂತಾನೆ. ಆಗ ಕ್ವಾಟ್ಲೆ, ಹಂಗಲ್ಲ ಚಿಕ್ಕ ಮಾವ, ಅಲ್ಲಿ ಒಂದು ಸಮಸ್ಯೆ ಆಗದೆ ಅಂತ ಹೇಳ್ತಾನೆ. ಆಗ ಸಾವಿತ್ರಿ, ಏನು ಮಗಳನ್ನ ಆಚೆಗೆ ಹಾಕಿದ್ವಿ ಅಂತ ನೇಣ್ಗಿನ್ ಹಾಕೊಂಡು ಸತ್ತೋದ್ನ ಹೆಂಗೆ ಅಂತ ಕೇಳ್ತಾಳೆ ಹೇಳ್ತಾಳೆ. ಆಗ ಕ್ವಾಟ್ಲೆ, ಚಿಕ್ಕವ್ವ ವಿಷಯ ಬೇರೆನೇ ಇದೆ, ಅಲ್ಲಿ ಚಲ್ವಣ್ಣ ಊರ ಮುಂದೆ ಬಂದು ಅಂತ ನಡೀತಾ ಇರೋ ಎಲ್ಲ ವಿಷಯನೂ ಹೇಳ್ತಾನೆ. ಆಗ ಈಶ್ವರಿ, ಚಿತ್ರ ಇವ್ರ ನೆಮ್ಮದಿ ಹಾಳು ಮಾಡೋ ಬಾಂಬ್ನ ಆ ಚಲ್ವಣ್ಣೆ ಹಾಕ್ತಾನೆ, ಇನ್ನು ಇದನ್ನು ಸಿಡಿಯೋ ಹಂಗೆ ಹೆಂಗಾರ ಮಾಡಿ ನಾವೇ ಮಾಡಬೇಕು ಅಂತ ಮಾತಾಡ್ಕೋತಾರೆ. ಆಗ ಸಾವಿತ್ರಿ, ಛೇ ಅವನಿಗೇನು ಬಂದಿರೋದಂತೆ ಅಂತಾಳೆ. ಆಗ ಕ್ವಾಟ್ಲೆ, ಅದೇನೋ ಬೋರ್ಡ್ ಹುಡ್ಕೊಂಡು ಅವ್ರ ಮಗಳಿಗೆ ನ್ಯಾಯ ಬೇಕು ಅಂತ ಬಂದವಣೆ ಅಂತೆ ಅಂತ ಹೇಳ್ತಾನೆ. ಆಗ ಸಾವಿತ್ರಿ, ನೋಡ್ದೆ ಅಣ್ಣ, ಅವ್ರೆಂಥ ಚಿತ್ರಾನ್ನ ಜನಗಳು ಬೇಕು ಅಂತ ನಿನ್ನ ಮರ್ಯಾದೆ ತೆಗಿಯೋಕಂತಾನೆ ನಿಂತವ್ರೆ ಅಂತ ಹೇಳ್ತಾಳೆ. ಆಗ ಈಶ್ವರಿನೂ, ನೋಡಿದ್ಯಾ ಬಾವ, ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ನೀವು ಅಂದ್ಕೊಂಡಿದ್ರೆ ಈಗ ಬ್ರಹ್ಮಪಾಠ ಮಾಡ್ತಾನಲ್ಲ ಅಂತ ಹೇಳ್ತಾಳೆ. ಆಗ ಚಿತ್ರ, ಆ ವಿದ್ಯೆನ ಕುಮ್ಮಕ್ಕಿಲ್ಲದೆ ಇದೆಲ್ಲ ಆಗೋಕ್ಕೆ ಸಾಧ್ಯನೇ ಇಲ್ಲ, ಅವ್ರಿಗೆ ನಿಮ್ಮ ಬಗ್ಗೆ ಆಗಲಿ ನಮ್ಮ ಹಟ್ಟಿ ಮರ್ಯಾದೆ ಬಗ್ಗೆ ಆಗಲಿ ಒಂಚೂರು ಚಿಂತೆನೇ ಇಲ್ಲ ಅಂತ ಹೇಳ್ತಾಳೆ. ಆಗ ಕೋಪದಿಂದ ಕುದೀತಾ ಇದ್ದ ಭದ್ರೇಗೌಡ, ಇಲ್ಲ ಅವರನ್ನು ತುಂಡು ತುಂಡಾಗಿ ಕತ್ತರಿಸ್ಬೇಕು ಅಂತ ಕೂಗ್ತಾನೆ. ಇಷ್ಟೆಲ್ಲ ಆದ್ಮೇಕು ತಾಳ್ಮೆಯಿಂದ ಇದ್ದರೆ ಸರಿ ಹೋಗೋಕ್ಕಿಲ್ಲ, ಅವ್ರು ಬದುಕಿದ್ರಲ್ವೇ ನಮ್ಮಪ್ಪ ಹಿಂಗೆ ಅವಮಾನ ಮಾಡೋದು, ಅವ್ರನ್ನ ಕೊಚ್ಚಾಕೆ ಬರ್ತೀನಿ ಅಂತ ಕತ್ತಿ ಎತ್ಕೊತಾನೆ. ಇನ್ನೊಂದು ಕಡೆ ವಿದ್ಯಾ, ನಿನಗೆ ನೀನೇ ಹಿಂಗೆ ಶಿಕ್ಷೆ ಕೊಟ್ಕೊಳ್ಳೋದು ನೋಡೋಕ್ಕಾಗ್ತಿಲ್ಲ ಅಪ್ಪಯ್ಯ, ಸಾಕು ನಿಲ್ಲಿಸು ಅಂತ ಕೇಳ್ಕೊತಾಳೆ. ಆಗ ಚಲ್ವ, ನಿನಗಾಗಿರೋ ಅನ್ಯಾಯ ನೋಡಿಕೊಂಡು ನಾನು ಹೆಂಗೆ ನೆಮ್ಮದಿಯಾಗಿರಲಿ ಮಗಳೇ ಅಂತಾನೆ ಚಲ್ವ. ಅಪ್ಪಯ್ಯ, ನನ್ನ ಬದುಕು ಸಂದಾಕಿರಬೇಕು ಅಂತ ನೀನು ಹಿಂಗೆ ನೋವು ತಿಂತಾ ಇರೋದು ನನ್ನ ಕೈಲಿ ನೋಡೋಕ್ಕಾಗಲ್ಲ ಅಂತಾಳೆ.
ನಿನ್ನ ನೋವಿಗೆ ನಾನೇ ಸಾಕ್ಷಿ, ನಿನ್ನ ಗಂಡನ ಮನೆಗೆ ಸೇರಿಸೋ ಜವಾಬ್ದಾರಿ ನಂದೇ ಮಗಳೇ ಅಂತಾನೆ. ಬದುಕು ಕಟ್ಟೋದು ನನ್ನ ಕೆಲಸ, ನಿನ್ನ ಜೀವನ ಸರಿ ಮಾಡೋದು ನನ್ನ ಜವಾಬ್ದಾರಿ, ನೀನು ತಲೆ ಕೆಡಿಸ್ಕೋಬೇಡ ಮಗಳೇ, ಪ್ರಾಣ ಹೋದ್ರೂ ಚಿಂತೆ ಇಲ್ಲ ಅಂತಾನೆ. ಆಗ ರತ್ನ, ಬೇಡ ಕಣಯ್ಯ, ಇದರಿಂದ ಸಮಸ್ಯೆ ಸರಿ ಹೋಗೋಕ್ಕಿಲ್ಲ, ನೀನು ಹಿಂಗೆ ಮಾಡ್ತಿರೋದು ಗೌಡ್ರಟ್ಟಿಯವ್ರಿಗೆ ಏನಾದರೂ ಗೊತ್ತಾದರೆ ಅವ್ರು ನಿಂಗೆ ಏನಾದರೂ ಮಾಡಿಬಿಡ್ತಾರೆ ಅಂತಾನೆ. ಅದೇನಾದರೂ ಆಗಲಿ ಅಂತಾನೆ ಚೆಲುವ. ಆಗ ಅಲ್ಲೇ ಚಿಕ್ಕೇಗೌಡ ಬರ್ತಾನೆ. ಆಗ ರತ್ನ, ಯಾರ ಮಾತು ಕೇಳ್ತಾ ಇಲ್ಲ, ನೀವಾದರೂ ಹೇಳಿ ಅಂತಾನೆ. ಆಗ ಅವರು, ಚೆಲುವ ಮೊದಲು ನೀನು ಹೊಡ್ಕೊಳ್ಳೋದು ನಿಲ್ಲಿಸು ಅಂತಾರೆ. ಈಗ ಆಗಿರೋ ಅನ್ಯಾಯ ಏನು, ಏನು ನ್ಯಾಯ ಬೇಕು ಅಂತ ಹೇಳಲ್ಲ ಅಂತಾನೆ. ಆಗ ಚೆಲುವ, ನಿನ್ನೆ ದಿವಸ ಊರವ್ರಿಗೆಲ್ಲ ಗೌಡ್ರಟ್ಟಿಲಿ ಏನಾಗಿದೆ ಅಂತ ಗೊತ್ತಾಗದೆ, ಗೊತ್ತೋ ಗೊತ್ತಿಲ್ಲದೇ ನನ್ನ ಮಗಳು ತಪ್ಪು ಮಾಡಿದಾಳನೇ ಅಂತ ಇಟ್ಕೊಳ್ಳಿ ಗೌಡ್ರೆ, ಅದಕ್ಕೆ ಶಿಕ್ಷೆ ಕೊಡೋದಕ್ಕೆ ಒಂದು ರೀತಿ ನೀತಿ ಅಂತ ಐತಲ್ಲ ಗೌಡ್ರೆ, ಅಷ್ಟಕ್ಕೆ ಸಂಬಂಧನೇ ಅಲ್ ಇಲ್ಲ ಅಂದ್ಬಿಟ್ಟು ಆಚೆಗೆ ಹಾಕಿದ್ರೆ ಹೆಂಗೆ ಗೌಡ್ರೆ ಅಂತ ಹೇಳ್ತಿರ್ತಾನೆ. ಆಗ ಅಲ್ಲಿರೋ ಹಿರಿಯರು, ಮದುವೆ ಆಗಿರೋ ಹುಡುಗಿನ ಹಿಂಗೆ ಆಚೆ ತಳೆದ್ಬಿಟ್ರೆ ಹೆಂಗೆ ಗೌಡ್ರೆ, ಶಿವರಾಮೇಗೌಡರು ತಿಳಿದೋರು ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಭದ್ರೇಗೌಡ ಕೋಪ ಮಾಡಿಕೊಂಡು ಕತ್ತಿ ಹಿಡ್ಕೊಂಡು ಹೋಗ್ತಾ ಇರ್ತಾನೆ, ಅವ್ರನ್ನ ಕೊಚ್ಚಾಕ್ತೀನಿ ಅಂತ. ಆಗ ಅವ್ರ ಚಿಕ್ಕಪ್ಪ ತಡೆದು, ನನಗೂ ಅಷ್ಟೇ ಕೋಪ ಬರ್ತಾ ಇದೆ, ಏನು ಮಾಡೋದು, ತಡ್ಕೋಬೇಕು ಅಂತ ಹೇಳಿ ಸಮಾಧಾನ ಮಾಡಿ ಒಳಗೆ ಕರ್ಕೊಂಡು ಹೋಗ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.